ಈ ಬಾರಿಯ IPL ನೋಡಿದವರಿಗೆ ಈಗ ನಡೆಯುತ್ತಿರುವ ವಿಶ್ವಕಪ್ ಬೋರ್ ಆಗ್ತಾ ಇರಬಹುದು. ಏನಿದು T20ಯ ರೀತಿ ಇಲ್ವಲ್ಲ, ರನ್ ಹರಿದು ಬರ್ತಾನೇ ಇಲ್ಲ, ಬರೀ ಡಾಟ್ ಬಾಲ್ಗಳು, ಒನ್ ಡೇ ಮ್ಯಾಚ್ ನೋಡಿದ ಫೀಲ್ ನಿಮ್ಮಲ್ಲಿ ತುಂಬಾ ಜನಕ್ಕೆ ಬಂದಿರಬಹುದು. IPLನಲ್ಲಿ 250 ರನ್ ಅನ್ನೋದು ಕೂಡ ಸೇಫ್ ಇರಲಿಲ್ಲ. ಆದರೆ ವಿಶ್ವಕಪ್ನಲ್ಲಿ 150ರ ಗಡಿ ದಾಟೋದಕ್ಕೆ ಕೂಡ ಕಷ್ಟ ಅನ್ನುವ ಪರಿಸ್ಥಿತಿ ಇದೆ. ಹೌದು, ಈ ಸಲದ T20 ವಿಶ್ವಕಪ್ನಲ್ಲಿ ರನ್ ಹೊಳೆಯೇ ಹರಿಯಲಿದೆ ಅನ್ನುವ ನಿರೀಕ್ಷೆಗಳಿದ್ದವು. ಅದಕ್ಕೆ ಕಾರಣ IPL colourful ಟೂರ್ನಿಯಲ್ಲಿ 200 ರನ್ಗಳಿಗೆ ಲೆಕ್ಕವೇ ಇರಲಿಲ್ಲ. ಬ್ಯಾಟರ್ಸ್ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ವರ್ಲ್ಡ್ ಕಪ್ನಲ್ಲೂ ಕೂಡ ಇದೇ ರೀತಿ ರನ್ ಬರುತ್ತೆ ಎನ್ನಲಾಗಿತ್ತು. ಆದರೆ ವಿಶ್ವಕಪ್ನಲ್ಲಿ ರನ್ನೇ ಬರ್ತಿಲ್ಲ. T20 cricket ಅಂದ್ರೇನೆ ಹಾಗೆ, ಇಲ್ಲಿ ಬರೀ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ. ಚುಟುಕು ಕ್ರಿಕೆಟ್ನಲ್ಲಿ ಬೌಲರ್ಸ್ಗೆ ನಯಾ ಪೈಸೆ ಬೆಲೆ ಇಲ್ಲ, ಬ್ಯಾಟರ್ಸ್ಗಳಿಗೆ ಮಾತ್ರ ಇಲ್ಲಿ ಬೆಲೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಸಲದ ಕಲರ್ಫುಲ್ ಟೂರ್ನಿ. 17ನೇ ಸೀಸನ್ IPLನಲ್ಲಿ ಬರೋಬ್ಬರಿ 1260 ಸಿಕ್ಸ್ಗಳು ಸಿಡಿದಿದ್ದವು. 200 ರನ್ ಬಂದಿದ್ದಕ್ಕೆ ಲೆಕ್ಕವೇ ಇಲ್ಲ. ಸೆಂಚುರಿ, ಹಾಫ್ ಸೆಂಚುರಿಗಳ ಸುರಿಮಳೆ. ಆದರೆ ಇದೇ ಸಿಡಿಲಬ್ಬರದ ಆಟವನ್ನ ಅಮೆರಿಕ, ವೆಸ್ಟ್ ಇಂಡೀಸ್ನಲ್ಲಿ ನಡೆಯುವ T20 ವಿಶ್ವಕಪ್ನಲ್ಲಿ ನಿರೀಕ್ಷಿಸುವಂತಿಲ್ಲ. ಯಾಕಂದ್ರೆ T20 ವಿಶ್ವಕಪ್ನ ಮೊದಲ 6 ಪಂದ್ಯಗಳಲ್ಲೇ 2 ಮ್ಯಾಚ್ಗಳು ಡಾಟ್ ಬಾಲ್ಗಳಿಂದಲೇ ಗಮನ ಸೆಳೆದಿದೆ. ಹೌದು, T20 ವಿಶ್ವಕಪ್ ಇತಿಹಾಸದಲ್ಲೇ ಪಂದ್ಯವೊಂದರಲ್ಲಿ ಅತಿ ಹೆಚ್ಚು ಡಾಟ್ ಬಾಲ್ ಎಸೆದಿರುವ ದಾಖಲೆ ಸೌತ್ ಆಫ್ರಿಕಾ, ಶ್ರೀಲಂಕಾ ತಂಡಗಳ ಪಾಲಾಗಿದೆ. ರನ್ನಲ್ಲಿ ದಾಖಲೆಯಾಗುತ್ತೆ ಅಂತ ಎದುರು ನೋಡ್ತಾ ಇದ್ದವರಿಗೆ ಡಾಟ್ ಬಾಲ್ಗಳ ದಾಖಲೆ ಗೊತ್ತಿಲ್ಲದೆ ಆಗಿ ಹೋಗಿದೆ. ಹೌದು, 2022ರ T20 ವಿಶ್ವಕಪ್ನಲ್ಲಿ ಜಿಂಬಾಬ್ವೆ, ನೆದರ್ಲ್ಯಾಂಡ್ಸ್ ತಂಡಗಳು ಜೊತೆಯಾಗಿ ಒಟ್ಟು 121 ಡಾಟ್ ಬಾಲ್ಗಳನ್ನು ಆಡಿದ್ದವು. ಈ ಬಾರಿಯ ವಿಶ್ವಕಪ್ನ ಆರಂಭದಲ್ಲೇ ಈ ದಾಖಲೆಯನ್ನ ಅಳಿಸಿ ಹಾಕಲಾಗಿದೆ. ಈ T20 ವಿಶ್ವಕಪ್ನಲ್ಲಿ ಸೌತ್ ಆಫ್ರಿಕಾ ಮತ್ತು ಶ್ರೀಲಂಕಾ ಪಂದ್ಯದಲ್ಲಿ ಬರೋಬ್ಬರಿ 127 ಡಾಟ್ ಬಾಲ್ಗಳನ್ನು ಆಡಲಾಗಿದೆ. ನ್ಯೂಯಾರ್ಕ್ನಲ್ಲಿ ನಡೆದ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಲಂಕಾ ತಂಡ 19.1 ಓವರ್ಗಳಲ್ಲಿ 77 ರನ್ ಗಳಿಸಿ ಆಲ್ಔಟ್ ಆಗಿತ್ತು. ಇನ್ನು 78 ರನ್ಗಳ ಗುರಿ ಬೆನ್ನಟ್ಟಿದ ಸೌತ್ ಆಫ್ರಿಕನ್ನರು 16.2 ಓವರ್ಗಳನ್ನು ತೆಗೆದುಕೊಂಡಿದ್ದರು. ಉಭಯ ತಂಡಗಳು ರಕ್ಷಣಾತ್ಮಕ ಆಟಕ್ಕೆ ಒತ್ತು ನೀಡುವ ಮೂಲಕ ಒಟ್ಟು 35.3 ಓವರ್ಗಳಲ್ಲಿ ಬರೋಬ್ಬರಿ 127 ಡಾಟ್ ಬಾಲ್ಗಳನ್ನು ಆಡಿದ್ದರು. ಇದುವೇ ಈಗ ವಿಶ್ವ ದಾಖಲೆಯಾಗಿ ಮಾರ್ಪಟ್ಟಿದೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದರೆ ಬಲಿಷ್ಠ ತಂಡ ಅಂತ ಅನಿಸ್ಕೊಂಡಿರುವ ಸೌತ್ ಆಫ್ರಿಕಾವೇ ಈ ಡಾಟ್ ಬಾಲ್ ದಾಖಲೆಯಲ್ಲಿ ಪಾಲುದಾರರಾಗಿರೋದು. ಇನ್ನು ಈ ಬಾರಿಯ ವಿಶ್ವಕಪ್ನಲ್ಲಿ ನಡೆದ ನಮೀಬಿಯಾ ಒಮನ್ ಪಂದ್ಯದಲ್ಲೂ ಡಾಟ್ ಬಾಲ್ಗಳದ್ದೇ ಕಾರುಬಾರು. ಬಾರ್ಬಡೋಸ್ನಲ್ಲಿ ನಡೆದ ಈ ಪಂದ್ಯದಲ್ಲಿ ಒಮನ್ 19.4 ಓವರ್ಗಳಲ್ಲಿ 109 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಈ ಗುರಿ ಬೆನ್ನತ್ತಲು ನಮೀಬಿಯಾ 20 ಓವರ್ಗಳನ್ನು ತೆಗೆದುಕೊಂಡಿತ್ತು. ಅಂದರೆ 39.4 ಓವರ್ಗಳ ಈ ಪಂದ್ಯದಲ್ಲಿ 123 ಡಾಟ್ ಬಾಲ್ಗಳು ಮೂಡಿಬಂದಿದ್ದವು. ಅಂದರೆ ಈ ಬಾರಿಯ T20 ವಿಶ್ವಕಪ್ನಲ್ಲಿ ಆಡಲಾದ ಎರಡು ಪಂದ್ಯಗಳು T20 ವಿಶ್ವಕಪ್ನ ಅತಿ ಹೆಚ್ಚು ಡಾಟ್ ಬಾಲ್ಗಳ ಮ್ಯಾಚ್ಗೆ ಸಾಕ್ಷಿಯಾಗಿದೆ. ನಸೌಸಾ ಕೌಂಟಿ ಸ್ಟೇಡಿಯಂನಲ್ಲಿ ಮತ್ತು ಬಾರ್ಬಡೋಸ್ ಮೈದಾನದಲ್ಲಿ ನಡೆಯಲಿರುವ ಈ ಬಾರಿಯ ವಿಶ್ವಕಪ್ ಪಂದ್ಯಗಳಲ್ಲಿ ಮತ್ತಷ್ಟು ಡಾಟ್ ಬಾಲ್ಗಳನ್ನು ನಿರೀಕ್ಷಿಸಬಹುದು. ಅಲ್ಲದೆ ಈ ಬಾರಿ ಬರೀ ಹೊಡಿಬಡಿ ಆಟವನ್ನ ಸಹ ನಿರೀಕ್ಷಿಸುವಂತಿಲ್ಲ. ಬದಲಾಗಿ ಡಾಟ್ ಬಾಲ್ಗಳ ಮೂಲಕ ಬೌಲರ್ಗಳು ಕೂಡ ಇಡೀ ಪಂದ್ಯದ ಚಿತ್ರಣವನ್ನ ಬದಲಾಯಿಸುವುದನ್ನ ಎದುರು ನೋಡಬಹುದು. ಅದೇನೇ ಇರಲಿ, IPLನಲ್ಲಿ ಬೌಲರ್ಗಳಿಗೆ ಮರ್ಯಾದೆ ಇರಲಿಲ್ಲ. ಆದರೆ ಈ ಬಾರಿಯ ವಿಶ್ವಕಪ್ನಲ್ಲಿ ಬೌಲರ್ಗಳಿಗೆ ಒಳ್ಳೆಯ ಅವಕಾಶ ಒದಗಿ ಬಂದಿದೆ. ಇದಕ್ಕೆ ಹೇಳೋದು ಅನ್ಸುತ್ತೆ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಅದೇನೇ ಇರಲಿ, ಈ ರೀತಿಯ ಪಿಚ್ಗಳು ಎಷ್ಟರ ಮಟ್ಟಿಗೆ ಒಳ್ಳೆಯದು, ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.